Hi friends, welcome to my channel. ನಾನು ಈಗ ತಾನೇ ಅರ್ಜುನ್ ಜನ್ಯ ಅವರ ಡೆಬ್ಯೂ ಡೈರೆಕ್ಷನ್ ಸಿನಿಮಾ ಅಂತ ಫಾರ್ಟಿ ಫೈವ್ ಸಿನಿಮಾದ ಟೀಸರ್ ನೋಡ್ಕೊಂಡು ಬಂದೆ. ಟೀಸರ್ ನೋಡಿ ನನಗೇನು ಅನ್ನಿಸ್ತು ಅಂತ ಹೇಳ್ತೀನಿ ಬನ್ನಿ. ಟೀಸರ್ ನೋಡೋಕ್ಕೆ ಶುರು ಮಾಡಿದೆ. ನೋಡೋಕ್ಕೆ ಶುರು ಮಾಡಿದ ತಕ್ಷಣ ಕೆಲವೊಂದು ಫ್ರೇಮ್ ಬಂದು, ಕೆಲವೊಂದು ಫ್ರೇಮ್ಸ್ ನೋಡಿ ಇದು ನಮ್ಮ ಕನ್ನಡ ಸಿನಿಮಾನ ಅಂತ ಆಶ್ಚರ್ಯ ಆಯಿತು. ಇದು ಒಂದು multi starrer pan India cinema. ಇದು ಅರ್ಜುನ್ ಜನ್ಯ ಅವರ ಡೆಬ್ಯೂ ಡೈರೆಕ್ಷನ್ ಸಿನಿಮಾ. ಇಷ್ಟು ದಿನ ಇವರು ಬಿಟ್ಟಿರೋ ಪೋಸ್ಟರ್ಗಳಿಂದ ಅಷ್ಟೇನು ನನಗೆ ಎಕ್ಸೈಟ್ ಹುಟ್ಟಿಸ್ಲಿಲ್ಲ. ಆದರೆ ಇವರು ಯಾವಾಗ ಟೀಸರ್ ಬಿಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು, ಟೀಸರ್ ನೋಡಿ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ಬೋದು, ಸಿನಿಮಾಕ್ಕೆ ಕುತೂಹಲ ಜಾಸ್ತಿ ಹುಟ್ಬೋದು ಅಂತ ನಾನು ಕಾಯ್ತಾ ಇದ್ದೆ. ಟೀಸರ್ ನೋಡುವಾಗ ನನಗನ್ನಿಸಿದ್ದು ಒಂದೇ, ಇದು ನಮ್ಮ ಕನ್ನಡ ಸಿನಿಮಾನ ಗುರು, ಈ ರೇಂಜಿಗೆ ಮಾಡಿದಾರಲ್ಲ ಅಂತ ಅನ್ನಿಸ್ತು. ಸಿನಿಮಾ ಮಾತ್ರ ಸಖತ್ ಸೈಕಾಗಿ ಬಂದಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಟೀಸರ್ ಪೂರ್ತಿ ಒಂದು ಕಡೆ ಸಖತ್ ಸೈಕ್ ಆಗಿತ್ತು ಅಂತಲೇ ಹೇಳ್ತೀನಿ. ಆದರೆ ಟೀಸರ್ನಲ್ಲಿ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು ಶಿವಣ್ಣ ಅವರು ಮತ್ತು ಉಪ್ಪಿ ಅವರು ಮಾತಾಡೋ ಆ ಡೈಲಾಗ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಗೂಸ್ ಬಂಪ್ಸ್ ಅಂತಲೇ ಹೇಳ್ತೀನಿ. ಈ ಟೀಸರ್ ನೋಡಿ ನನಗೆ ಗೊತ್ತಾಗಿದ್ದು ಒಂದೇ, ಈ ಸಿನಿಮಾನ ಥಿಯೇಟ್ರ್ನಲ್ಲಿ ಮಿಸ್ ಮಾಡಿಕೊಂಡ್ರೆ ಒಂದು ಒಳ್ಳೆಯ ಅದ್ಭುತ ಎಕ್ಸ್ಪೀರಿಯನ್ಸ್ ಸಿನಿಮಾನ ಮಿಸ್ ಮಾಡ್ಕೊಂಡಂಗೆ ಅಂತ ಅನ್ನಿಸ್ತು. ಟೀಸರ್ನಲ್ಲಿರೋ ಕ್ವಾಲಿಟಿ ಮತ್ತು ಮ್ಯೂಸಿಕ್ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ. ಟೀಸರ್ ಪೂರ್ತಿ ಸೈಕ್ ಆಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು ಅಂತ ಹೇಳ್ತೀನಿ. ನೀವು ಇನ್ನೂ ಈ ಟೀಸರ್ ನೋಡಿಲ್ಲ ಅಂದರೆ ಆನಂದ್ ಆಡಿಯೋದಲ್ಲಿ ಐದು ಲ್ಯಾಂಗ್ವೇಜ್ನಲ್ಲಿ ಟೀಸರ್ ರಿಲೀಸ್ ಆಗಿದೆ. ಟೀಸರ್ನ ಹೋಗಿ ಫುಲ್ ಕ್ವಾಲಿಟಿ ಇಟ್ಕೊಂಡು ಟೀಸರ್. ಈ forty five cinema pan India ಭಾಷೆಯಲ್ಲಿ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾಗೆ ನಾನಂತೂ ತುಂಬ ಅಂದರೆ ತುಂಬ ಕಾಯ್ತಾ ಇದ್ದೀನಿ. ನೀವು ಈ ಸಿನಿಮಾಗೆ ಕಾಯ್ತಾ ಇದ್ದರೆ ಟೀಸರ್ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಕೆಳಗಡೆ ಕಾಮೆಂಟ್ ಮಾಡಿ.